ಬಿಟ್ಟು ಹೋಗ್ಬಿಡುತ್ತೆ.
ಪ್ರಿಯ ವೀಕ್ಷಕರೇ, Times of public ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ತನ್ವೀರ್. ವೀಕ್ಷಕರೇ, ಇವತ್ತು ಅಕ್ರಮವಾಗಿ ಮರಳು ದಂಧೆಕೋರರು ಯಾವ ರೀತಿ ತಮ್ಮ ಕರಾಳ ಛಾಯೆ ಬೀರ್ತಾ ಇದ್ದಾರೆ. ಯಾವ ಕಾನೂನನ್ನು ಲೆಕ್ಕಿಸದೆ ಈ ರೀತಿ ರಾಜಾರೋಷವಾಗಿ ಅಕ್ರಮ ಮರಳು ದಂಧೆಕೋರರು ಒಂದು ಕಡೆ ಗುಡ್ಡೆ ಹಾಕಿ ರಾಜಾರೋಷವಾಗಿ ಟ್ರ್ಯಾಕ್ಟರ್ಗಳಿಗೆ ನಂಬರ್ ಇಲ್ಲದೆ ತಾವು ಕಳ್ಳ ಸಾಗಾಣಿಕೆಯಲ್ಲಿ ಅಕ್ರಮ ಮರಳು ದಂಧೆಕೋರರು ನಿರತರಾಗಿದ್ದಾರೆ ಅಂತ ಹೇಳ್ಬೋದು.
ಯಾರಪ್ಪ ಇದು ಪಾಯಿಂಟ್?
ಈ ರೀತಿಯಾಗಿ ರಾಜಾರೋಷವಾಗಿ ಬಗೆದು ತಮ್ಮ ಜೇಬನ್ನು ತುಂಬಿಸಿಕೊಳ್ಳುವಂಥ ಕರಾಮತ್ತಿಗೆ ಕೈ ಹಾಕಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನೋಡ್ತಾ ಇರ್ಬೋದು ರಾಜಾರೋಷವಾಗಿ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು. ಕ್ಯಾಮ್ರಾ ಕಣ್ಣಿಗೆ ಸೆರೆ ಸಿಕ್ಕ ಇವರು ಕ್ಯಾಮ್ರಾ ಕಣ್ಣಿನಿಂದ ತಪ್ಪಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಟ್ರ್ಯಾಕ್ಟರ್ಗಳಿಗೆ ನಂಬರ್ ಪ್ಲೇಟ್ ಇಲ್ಲದೆ ತಾವು ರಾಜಾರೋಷವಾಗಿ ಅಕ್ರಮವಾಗಿ ಮರಳು ದಂಧೆಕೋರರು ತುಂಗಭದ್ರೆಯ ಒಡಲನ್ನು ಬರಿದು ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವರಿಗೆ ಕಾನೂನು ಯಾವ ರೀತಿ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಸ್ಥಳೀಯವಾಗಿರತಕ್ಕಂಥ ತಹಸೀಲ್ದಾರ್, ಹಾಗೆ ಕಂದಾಯ ಅಧಿಕಾರಿಗಳು, ರೆವೆನ್ಯೂ ಇನ್ಸ್ಪೆಕ್ಟರ್ಗಳು, ಹಾಗೆ ತಲಾಟಿ ಕೂಡ ಏನು ಮಾಡ್ತಾ ಇದ್ದಾರೆ ಎಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸ್ಥಳೀಯ ಜನರು ಇದಕ್ಕೆ ಬೇಸತ್ತು ಸ್ಥಳೀಯವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಜಾರೋಷವಾಗಿ ಎಗ್ಗಿಲ್ಲದೆ ಮರಳು ದಂಧೆಕೋರರು ಮರಳನ್ನು ಕಾಳಸಂತೆಯಲ್ಲಿ ಮಾರುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ತುಂಗಭದ್ರೆಯ ಒಡಲನ್ನು ಬರಿದು ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಕಾನೂನು ಕಟ್ಟಳೆಗಳು ಇವರಿಗೆ ಮೀಸಲಾಗಿಲ್ಲ ಅಂತ ಹೇಳ್ಬೋದು. ಇವರು ರಾಜಾರೋಷವಾಗಿ ಯಾವ ರೀತಿ ಮರಳನ್ನು ಒಂದು ಕಡೆ ತುಂಗಭದ್ರೆಯ ತಟದಲ್ಲಿ ಗುಡ್ಡೆ ಹಾಕಿದ್ದಾರೆ ಅಂತ ಕಾಣ್ಬೋದು. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಅಗದಿ ರಾಜಾರೋಷವಾಗಿ ಯಾರ ಭಯ ಇವರಿಗಿಲ್ಲ. ಹೀಗಾಗಿ ಅಧಿಕಾರಿಗಳು ಇವರಿಗೆ ಬೆಂಗಾವಲಾಗಿದ್ದಾರಾ ಅಥವಾ ಸ್ಥಳೀಯ ಕೆಲವಷ್ಟು ಕಾಣದ ಕೈಗಳು ಬೆಂಗಾವಲಾಗಿದ್ದಾರೆ ಅನ್ನುವ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇಂಥ ಕೃತ್ಯವೆಸಗುವ ಈ ಖದೀಮರಿಗೆ ಕಾನೂನು ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ, ಜಿಲ್ಲಾಡಳಿತ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಎಂಬುದು ಯಕ್ಷ ಪ್ರಶ್ನೆ, ಕಾದು ನೋಡಬೇಕಾಗಿದೆ.
ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಕೆಲವಷ್ಟು ದಿನಗಳ ಮಟ್ಟಿಗೆ ಇವರು ಮತ್ತೆ ನಿಲ್ಲಿಸ್ತಾರೆ. ಮತ್ತೆ ಮಳೆಗಾಲ ಮುಗಿದ ನಂತರ ಮತ್ತೆ ಇದೇ ರೀತಿ ಯಥೇಚ್ಛವಾಗಿ ಕಾಳಸಂತೆಯಲ್ಲಿ ಉಸುಗು ದಂಧೆಕೋರರು ತಮ್ಮ ಕೈಚಳಕವನ್ನು ಮೆರೆಯುತ್ತಿದ್ದಾರೆ. ಕಾಣದ ಕೈಗಳು ಇವರಿಗೆ ಬೆಂಗಾವಲಾಗಿ ನಿಂತಿವೆ ಅಂತ ಹೇಳ್ಬೋದು. ಇವರಿಗೆ DMG ಆಗಲಿ, ಜಿಲ್ಲಾಡಳಿತವಾಗಲಿ ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳದಿರುವುದು ತೀವ್ರ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ ಅಂತ ಹೇಳ್ಬೋದು. ಮುಂದಿನ ದಿನಮಾನದಲ್ಲಿ ಇದೇ ರೀತಿ ಉಸುಗನ್ನು ಬಗೆದು ಹಾಳು ಮಾಡ್ತಾ ಹೋದರೆ ಭೂಗರ್ಭದ ಶಿಲೆಗಳು, ನೆಲೆಗಳು, ಜಲಚರ ಪ್ರಾಣಿಗಳು ಎಲ್ಲಿ ಮರೆಯಾಗಿ ಹೋಗುತ್ತವೆ ಎಂಬುದು ಆತಂಕದ ಸಂಗತಿಯಾಗಿದೆ.
Red ತುಂಬಿರ್ತಾರ.